ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಿಜವಾಗ್ಲೂ ನನಗೂ ಗೊತ್ತಿರಲಿಲ್ಲ ನಾನು ಇವತ್ತಿನ ವ್ಲಾಗು ಈ ರೀತಿ ಶುರು ಮಾಡ್ತೀನಿ, ಈ ಜಾಗದಾಗ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲ. ಕೆಲವೊಂದು ಸತಿ ಹಿಂಗೆ ಆಗ್ತದೆ ನೋಡ್ರಿ ಲೈಫ್ನ್ಯಾಗ. ನಮ್ದು ಏನೂ ಬರಬೇಕು ಅಂತ ಪ್ಲ್ಯಾನು ಇರಲಿಲ್ಲ ಹೊರಗಡೆ, ಯಾಕಂದ್ರೆ ಸಿದ್ದುಂದು ಎಕ್ಸಾಮ್ ಬೇರೆ ಹತ್ತಿರ ಬರಾಕತ್ತಿತ್ತು. ನಾನು ಬ್ಯುಸಿ ಇದ್ದೆ, ನಮ್ಮ ಮನೆಯವರು ಬ್ಯುಸಿ ಇದ್ದರು. ಅದ್ರೊಳಗೆ ಈ ರೀತಿ ನಮ್ಮ ಮನೆಯವರು ಮತ್ತು ನಮ್ಮ ಮನೆಯವ್ರ ಫ್ರೆಂಡು ಪ್ಲ್ಯಾನ್ ಮಾಡಿ ಕರ್ಕೊಂಬಂದರು. ಮಧ್ಯಾಹ್ನ ಮನ್ಯಾಗ ಏನಾತಂದ್ರೆ ನಾನು ಫುಲ್ ಬ್ಯುಸಿ ಇದ್ದೆ ರೀ, ಮಾರ್ನಿಂಗ್ ರೂಟೀನ ಮತ್ತು ಕೆಲಸ, ಮತ್ತು ಸಿದ್ದುನ ಸ್ಕೂಲಿಗೆ ಹೋಗಿದ್ದ ಅವನು, ಮತ್ತು ನಂದು ಯೋಗ ಕ್ಲಾಸ್ ಹೋದು. ಅಂದ್ರೆ ಆ್ಯಕ್ಚುಲಿ ನಾನು ಏನೂ ರೆಡಿನೇ ಮಾಡ್ಕೊಂಡಿದ್ದಿಲ್ಲ. ಸೊ ಇದ್ದಕ್ಕಿದ್ದಂಗೆ ಹೊರಟು ಬಂದ್ವಿ. ಹೀಗಾಗಿ ನಂಗೆ ಮನ್ಯಾಗ ಏನು ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಆಗಲಿಲ್ಲ, ಏನು ವಿಷಯನ ಶೇರ್ ಮಾಡ್ಕೊಳಕ್ಕೂ ಆಗಲಿಲ್ಲ. ಸೊ ಬಂದ ಮೇಲೆ ಫುಲ್ ಡೇ ಜರ್ನಿನ ಆತು ನಮ್ಮದು. ಜರ್ನಿ ಆದಮೇಲೆ ಸಾಯಂಕಾಲ ಸ್ವಲ್ಪ ಟೈಮ್ ಸಿಕ್ತು. ಹೀಗಾಗಿ ನಾನು ವ್ಲಾಗನ್ನು ಶುರು ಮಾಡೀನಿ ನೋಡಿರಿ. ಇದು ನಾವು ಪುಣೆಯಿಂದ ಶ್ರೀವರ್ಧನ ಬೀಚ್ಗೆ ಬಂದೀವಿ. ಅಲ್ಲಿಂದ ಹರಿಹರೇಶ್ವರ ಮತ್ತು ದಿವ್ಯಾಗರ ಒಂದು ಎರಡು ಮೂರು ಪ್ಲೇಸ ಹೋಗಾಕತ್ತೀನಿ. ಸೊ ಒಂದು 2ರಿಂದ 3 ದಿನ ಇದನ್ನ ಕಂಟಿನ್ಯೂ ವ್ಲಾಗ್ಸ ಬರ್ತಿರ್ತಾವೆ. ಟ್ರಿಪ್ ವ್ಲಾಗ್ ಅಂತಲೇ ಹೇಳ್ಬೋದು. ಈಗ ಟೈಮ್ ಆಗಲೇ ಸಂಜೆ 6 ಗಂಟೆ ಮೇಲೇನೇ ಆಗಿತ್ತು ನೋಡಿರಿ ನಾವು ಶ್ರೀವರ್ಧನ ಬೀಚ್ ಮುಟ್ಟಿದಾಗ. ಸೊ ಅಲ್ಲಿಗೆ ಬಂದ್ಮೇಲೆ ಸಂಜೆ ಆಗಿಬಿಟ್ಟಿತ್ತಲ್ರಿ. ಹೀಗಾಗಿ ಸ್ವಲ್ಪ ನಾವು ಬೀಚಿನ ಒಂದು ಎರಡು ಮೂರು ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕ್ಕೆ ಬರ್ತೀನಿ. ನಮ್ಮ ಜೊತೆಗೆ ಬಂದವರಂದ್ರೆ ಈ ಆಂಟಿ, ಸುನೀತಾ ಆಂಟಿ ಮತ್ತು ಅವ್ರ ಮಮ್ಮಿ ಮತ್ತು ನಮ್ಮ ಮನೆಯವ್ರ ಫ್ರೆಂಡು, ನಮ್ಮ ಮನೆಯವರು, ನಾನು ಮತ್ತು ಸಿದ್ದು, ನಾವು ಒಂದು ಐದಾರು ಜನ ಇಷ್ಟ ಬಂದಿದ್ದೀವಿ ನೋಡಿರಿ. ರೂಮಿಗೆ ಬಂದ ತಕ್ಷಣ ನಾವು ಕೆಳಗಡೆ ಬೀಚಿಗೆ ಬಂದ್ವಲ್ರಿ. ಸೊ ಅದನ್ನು ಶೇರ್ ಮಾಡ್ಕೊಂಡಿನಿ ಈಗ.
ओहो, स्टार्ट। ऊपर ऊपर मम्मी, ऊपर लाओ। ओके। ओहो, wish granted. मेरे अंदर डाल रहे हैं पापा।
ಆಗೇರ್ಬಿಡು ಮೊಬೈಲ್ ನೀನು.
मम्मी हारते हुए।
ನೆಟ್ ದಾಟ್ ಹೋಗೋಣ ನೋಡಿದ್ರೆ.
अरे मम्मी, ये टेबल टेनिस है।
देखा मेरा हलवा, सॉरी, जादू। ओ नो, यस, पप्पा, पप्पा, मम्मी मारो। ओ हो हो हो, क्या कंटिन्यू किया था।
ಹ್ಞೂ.
देखते क्या करते हो।
ಆಹಾ.
रुको, रुको। ज्यादा खा गया।
ಮತ್ತೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ. ಟೈಮ್ ಆಗಲಿ 7:30, 8 ಗಂಟೆ ಆಗಾಕ ಬಂದೈತಿ. ಜಸ್ಟ್ ಇದ್ದು ನಾನು ಹಂಗೆ ಹೊರಗಡೆ ಬಂದಿದ್ದೆ ನೋಡ್ರಿ. ಸಮುದ್ರದ ದಂಡಿಗೆ, ಶ್ರೀವರ್ಧನ ಬೀಚ್. ಹೆಂಗೆ ಬೆಳಗ್ಗೆ ಮುಂಜಾನೆ ವ್ಯೂಸ್ ನೋಡ್ರಿ, ಎಷ್ಟು ಚಂದ ಕಾಣಕತ್ತೈತಿ. ರಥಸಪ್ತಮಿ ಸ್ಪೆಷಲ್ 21 ಸೂರ್ಯ ನಮಸ್ಕಾರ ಮಾಡಿದೆ. ಸಿದ್ದು ವಿಡಿಯೋ ತೆಗೆದ. ಸೊ ಅದನ್ನು ವಿಡಿಯೋನ ಕ್ಲಿಪ್ಸನ್ನು ಆ್ಯಡ್ ಮಾಡ್ತೀನಿ ಇದ್ರೊಳಗೆ. ಇವನೊಂದು ಸ್ವಲ್ಪ ನೀರಾಗ ಹೋಗ್ತೀನಿ ಅಂತಂದ, ಹಿಂಗಾಗಿ ಮತ್ತೆ ಬಂದೆ. ಆಂಟಿ ಮತ್ತು ಅವರು ಅಲ್ಲಿ ವಾಕ್ ಹೋದ್ರು. ಹೌದು ಅಪ್ಪಾಜಿ, ಹೌದು. ಮಸ್ತ್ ಐತೆ ನೋಡ್ರಿ ವ್ಯೂಸ್. ಈ ಕಡೆ ಹಿಡ್ಕೊಂಡು ಫ್ಲ್ಯಾಶ್. ಈ ಕಡೆ ಕ್ಲಿಯರ್ ಬರ್ತೈತಿ. ತೀರಾ ಒಳಗೆ ಹೋಗ್ಬೇಡ ಬಾಬು. कुछ नहीं है, <laughs> कुछ नहीं है. बस, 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 तेवढंच, तेवढंच. या. ಮತ್ತೆ ನಮ್ಮ ಆಂಟಿ. ಕುತ್ಕೋ ಹಿಂಗೆ, ಕುತ್ಕೋ, ತೆಗಿತೀನಿ ವಿಡಿಯೋ.
ಈಗ ನೀ ಹೋಗು.
थांब, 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 थांब. तू बस तिथं पाणीमध्ये. ಯಸ್ ಗುಡ್ಡು, ಇದ್ ಬಗ್, ಇದ್ ಬಗ್, ಇದ್ ಬಗ್. <laughs> ಫುಲ್ ಎಂಜಾಯ್ ನಮ್ಮ ಸಿದ್ಧಾಂತ. जास्त नको जाऊ, जास्त नको जाई, जा सिद्धू, नको. ಬಾ.
ಚಲೋ. ಶ್ರೀವರ್ಧನ್ ಬೀಚ್. ಇನ್ನು ಹಿಂದೆ, ಇನ್ನು ಹಿಂದೆ. ಇನ್ನು, ಇನ್ನು. ದೊಡ್ಡವೇ ಬರತ್ತಿದೆ. ದೊಡ್ಡವೇ ಬರತ್ತಿದೆ.
ಸಾಕಾ?
ನಿನ್ನೆ ನಾವು ಸಾಯಂಕಾಲನ ಬಂದ್ವಲ್ರಿ, ಹೀಗಾಗಿ ರಾತ್ರಿ ಎಲ್ಲ ವಿಡಿಯೋ ಕ್ಲಿಪ್ಸ್ ಅದು ಎಲ್ಲ ಶೇರ್ ಮಾಡ್ಕೊಳಕ್ಕೆ ಮತ್ತು ವಿಡಿಯೋ ತೆಗಿಯೋಕ್ಕೂ ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ, ಕತ್ಲು ಕತ್ಲು ಅನ್ಸೋದು. ಹೀಗಾಗಿ ಬೆಳಗ್ಗೆ ಎಲ್ಲ ಒಂದು ಸತಿ ನಾವಿದ್ದಂಥ ರೂಮು ಮತ್ತು ಸುತ್ತಮುತ್ತ ಜಾಗ ಎಲ್ಲ ನಿಮ್ಗೆ ತೋರಿಸಿದ್ರಾತು ಅಂತಂದು ಹೇಳಿ ನಾವು ಬೆಳಗ್ಗೆ ಸಮ್ ಬೀಚ್ಗೆಲ್ಲ ಹೋಗಿ ಆಟ ಆಡಿ ಬಂದ ಮೇಲೆ ಬ್ರೇಕ್ಫಾಸ್ಟ್ ಏನು ಮಾಡಾಕತ್ತಿದ್ವಲ್ಲ, ಅವಾಗ ಒಂದು ಕ್ಲಿಪ್ಸನ್ನು ತೊಗೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಎಕ್ಸಾಕ್ಟ್ ಸಮುದ್ರ ದಂಡಿಗೆನೇ ಐತಿ ರೂಮು ಮತ್ತು ವ್ಯೂ ಮಸ್ತ್ ಅಂದ್ರೆ ಮಸ್ತ್ ಐತಿ. ಸುಮಾರು ಸತಿ ನಾನು ಬಂದೀನಿ, ನಮ್ಮ ಮನೆಯವರಂತೂ ಬರ್ತಾನೆ ಇರ್ತಾರೆ ಇಲ್ಲಿ. ಸೊ ಮಸ್ತ್ ಜಾಗ ಐತಿ. ಸೊ ಇಲ್ಲಿಂದ ಫ್ರೆಶ್ ಆಗಿ ಈಗ ಮುಂದೆ ಹರಿಹರೇಶ್ವರಕ್ಕೆ ಹೋಗ್ತೀವಿ.
ಯಪ್ಪ, ನಮ್ಮ ಯಶಪ್ಪ ಯಾರು ಗುರಿ ಅನಿಸಿದ್ದಿಲ್ಲ.
3 ತಿಂಗಳು ಟ್ರೀಟ್ಮೆಂಟ್ ತಗೊಂಡ ಅಯ್ಯೋ ನಮ್ಮ ಅಕ್ಕ ಅಂತ ನಿಧಿ ಅಂತ ಅಯ್ಯೋ ಯಾಕೆ ಗೊತ್ತಿಲ್ಲ ಹುಡುಗಿ.
ನಾವು ಬರೀ ಹೋಗ್ತಿರ್ತೇವ ಮನೆ ಅವ್ರ ನಮ್ಮ ಲತಾ ಮಷಿ ಭಾಳ ನಗ್ತಾವ.
ಮೊನ್ನೆ ಹಿಂಗಾಗಿ
ಇಲ್ಲಿ ಇದ್ದಾದ್ರ ಹೋಗ್ಲಿ ಅವಳ ನಮ್ಮ ಮಗ ಹಂಗೆ ಬರುತ್ತೆ, ಹಂಗೆ ಬಾ ಅಂದ್ರೆ ಎಲ್ಲ ಬಿಟ್ಟು ಪುಣಾಕ್ ಹೋಗ್ತಾಳ. ಎಲ್ಲಿರ್ತಿಲ್ಲ ನೀ ದಿನ ದಿನ ಚಾಕಿ ಮಾಡೋದು.
ಮೊನ್ನೆ ಫಂಕ್ಷನ್ದಾಗ ಎಲ್ಲ ಖುಷಾರ ನಮ್ಮ ಅಕ್ಕ ಅಕ್ಕನ ಮಗಳು. ನಾ ಯಾರು ಹೇಳಿದ್ದೆ ಎಲ್ಲಿದು ಮತ್ತೆ ನಮ್ಮ ತಂಗಿ ಲತಾ ಮಾಡಿದಾಗ ಒಮ್ಮೆ ಏನಿಲ್ಲ ಆರಾಮ ಏನೋ ಇದಾಯ್ತು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ನೋಡೋದೈತಿ ಬಾ ಬಂದಾಕ ನೋಡಕ್ಕೆ ಅಂತ ಅಂದಿದ್ದೆ.
ಹ್ಞೂ.
ಅದಕ್ಕೆ ಹೇಳ್ಬಿಟ್ಟಾಳ. 6-7 ಗಂಟೆಗೆ ಆಗಿದ್ದ ಫೋನು, ಏನಾಯ್ತು ಏನು. ಆಕಿ ನಮ್ಮ ಅಕ್ಕನ ಮಗಳು ಸುಜಾತ ಹಾಸ್ಪಿಟಲ್ದಾಗ ಕೆಲಸ ಮಾಡಕ್ಕೆಲ್ಲ ಸಿಸ್ಟರ್ ಅಂತ.
ಹಾಂ.
ಅದು ಅಕ್ಕನ ಆಕಿ ಕೇಳೇ ಇದು ಮಾಡೋದು. ಅದು ಏನು ಗೊತ್ತಾಗ್ಲಿಲ್ವ ಈ ಸಲ ಹಂಗನು ಅಂದ್ಬಿಟ್ಟು ಸೊ
ನೋಡಿ ಮುಂಜಾನೆ ಸೂರ್ಯ ನಮಸ್ಕಾರ.
ಅದಕ್ಕೆ ಅದ ಒಮ್ಮೆ
ಹಲೋ.
ಭಾರಿ ಮಾತಲ್ರಿ ಆಂಟಿ.
3 ತಿಂಗಳು ಅಂದ್ರೂ ನೋಡಿ ನಿನಗೆ ಹೆಂಗೆ.
ಇಲ್ಲ, ಈಗ ಬಿಟ್ಟಿವಿ.
ಈಗ ನಾವು ಹರಿಹರೇಶ್ವರ ಕಡೆಗೆ ಹೊರಟೀವಿ ನೋಡಿರಿ. ಮೇನ್ ನಮ್ಮದು ಟ್ರಿಪ್ ಅಂದ್ರೆ ಹರಿಹರೇಶ್ವರ ದೇವಸ್ಥಾನಕ್ಕೆ ಹೋಗೋದು ಇತ್ತು. ಶ್ರೀವರ್ಧನ ಬೀಚ್ನಾಗ ನಾವು ಅಲ್ಲಿ ಸ್ಟೇ ಮಾಡಿದ್ವಲ್ಲ, ಅಲ್ಲೇ ರೂಮ್ ಹಿಡ್ಕೊಂಡು. ಸೊ ಅಲ್ಲಿಂದ ಬೆಳಗ್ಗೆ ನಾವು ಫ್ರೆಶ್ ಆಗಿ ಈಗ ಬ್ರೇಕ್ಫಾಸ್ಟಿಗೆ ಅಂತ ಇಲ್ಲೇ ನಿಂತ್ಕೊಂಡಿದ್ವಿ. ಹೋಟ್ಲ್ನಾಗ ಫಿಶ್ ಪಾಂಡ್ ಭಾಳ ಅಂದ್ರೆ ಭಾಳ ಮಸ್ತ್ ಕಾಣಿಸ್ತ್ರಿ. ಮತ್ತು ಒಂದು ಸಣ್ಣ ಹಂಗೆ ಕ್ಲಿಪ್ಸ್ ತೊಗೊಂಡು ನಿಮ್ಗೆ ಶೇರ್ ಮಾಡ್ಕೊಂಡೆ ನೋಡಿರಿ. ಇನ್ನು ಮಿಸಳ್ ಪಾವು, ಅವಲಕ್ಕಿ ಇದು ಅಲ್ರಿ ಇಲ್ಲಿ ಬ್ರೇಕ್ಫಾಸ್ಟು. ಅದನ್ನ ತಿನ್ಕೊಂಡು ನಾವು ಮುಂದೆ ಹೋದ್ವಿ. ಹೋಗೋಷ್ಟೊತ್ತಿಗೆ ಅಂದ್ರೆ ಮಧ್ಯಾಹ್ನನೇ ಆಗಿತ್ತು, ಆಗಲೇ 12 1 ಗಂಟೆ ಆಗಿತ್ತು. ಇನ್ನು ನಾನು ಹೋದ ಹೋದ ವರ್ಷದ ವ್ಲಾಗ್ನಾಗ ಸ್ವಲ್ಪ ದೇವಸ್ಥಾನ ನಾನು ನಿಮ್ಗೆ ತೋರ್ಸೀನಿ ಅದನ್ನು. ನಾನಿವಾಗ ಯೂಟ್ಯೂಬ್ ಚಾನಲ್ ಶುರು ಮಾಡಿದ ಮೇಲೆ ಆ ದೇವಸ್ಥಾನಕ್ಕೆ ಹೋಗ್ತಿರೋದು ಎರಡನೇ ಸತಿ ಅಂತಲೇ ಹೇಳ್ಬೋದು. ಹೀಗಾಗಿ ಮತ್ತು ಸ್ವಲ್ಪ ಕ್ಲಿಪ್ಸನ್ನು ನಾನು ಶೇರ್ ಮಾಡ್ಕೊಂಡೀನಿ. ಕಾರ್ ಪಾರ್ಕಿಂಗಿಂದ ಸೊ ಎಂಟ್ರೆನ್ಸು ದೇವಸ್ಥಾನಕ್ಕೆ ಹೋಗೋ ರೋಡಿಂದ ನಾವು ಮುಂದೆ ಬಂದು ಮೇನ್ ದೇವಸ್ಥಾನ ಇಲ್ಲೈತೆ ನೋಡಿರಿ ಇದು. ಈ ದೇವಸ್ಥಾನಕ್ಕೆ ನಾನು ಯೂಟ್ಯೂಬ್ ಚಾನಲ್ ಚಾಲುವಾಗಿಂದ ಎರಡನೇ ಸತಿ ಬರಾಕತ್ತೀನಿ. ಸೊ ನಿಮ್ಗೆ ತೋರಿಸೋದನ್ನು ನಾನು ಎರಡನೇ ಸತಿ ಅಂತ ಅಂದ್ಕೊಂಡಿನಿ. ಸೊ ಯಾರ್ಯಾರು ನೋಡಿಲ್ಲ, ಫಸ್ಟ್ ಟೈಮು ನೋಡಿರಿ. ಹರಿಹರೇಶ್ವರ ದೇವಸ್ಥಾನ ಎಷ್ಟು ಚಂದ ಕಾಣಿಸ್ತೈತಿ, ಎಷ್ಟು ಚಂದ ಐತಿ. ಇನ್ನು ನಮ್ಮ ಮನೆಯವರಿಗೆ ಇಲ್ಲೇ ಪರಿಚಯ ಇದ್ದಾರೆ, ಹೀಗಾಗಿ ನಮ್ಗೆ ಅಷ್ಟೇನು ರಶ್ಶು ಅನ್ನಿಸ್ಲಿಲ್ಲ. ಹೋದ ತಕ್ಷಣ ದರ್ಶನ ಮತ್ತು ನಮ್ಮದು ಎಲ್ಲ ಕೆಲಸಗಳು ಮುಗಿದ್ವು. ಅದೆಲ್ಲ ಮುಗಿಸ್ಕೊಂಡ್ಮೇಲೆ ನಾನು ಮತ್ತೊಂದು ಸತಿ ನಿಮ್ಗೆ ಹೊಸ ವ್ಯೂವರ್ಸು ಯಾರಾದರೂ ನೋಡ್ತಿದ್ರೆ ಅವ್ರಿಗೆ ಹರಿಹರೇಶ್ವರ ಬೀಚನ್ನು ಒಂದು ಸತಿ ತೋರಿಸಿದ್ರಾತು ಅಂತಂದು ಹೇಳಿ ಆ ಕಡೆ ಸೈಡಿಗೆ ಹೊಂಟೀನಿ ನೋಡಿರಿ. ಮೊದಲೇ ನಮ್ಮ ಮನೆಯವರು ಮಾತಾಡಿ ಬುಕ್ ಮಾಡಿ ಎಲ್ಲ ಇಟ್ಟಿದ್ರು ಪೂಜೆ. ಅದು ಒಳಗಡೆ ಏನೈತಲ್ಲ, ಏನೋ ವಿಡಿಯೋ ಮತ್ತು ಫೋಟೋ ಏನಾದರೂ ಫೋಟೋ ತೆಗಿಬೇಕಂತಂದ್ರೆ ಏನೂ ಅಲೌಡ್ ಇಲ್ಲ. ಸೊ ಹೀಗಾಗಿ ನಾನು ಒಳಗಿಂದ ಏನು ತೋರ್ಸೋಕೆ ಹೋಗಿಲ್ಲ ರೀ. ಹೊರಗಡೆ ಜಸ್ಟ್ ನಿಮ್ಗೆ ದೇವಸ್ಥಾನ ಮತ್ತು ಅದೆಲ್ಲ ತೋರಿಸಿದ್ರಾತು ಅಂತಂದು ಹೇಳಿ ತೋರಿಸಿ ನೋಡಿರಿ. ಇಲ್ಲಿಂದ ನಾವು ದೇವಸ್ಥಾನದಿಂದ ಮುಂದೆ ಬಂದ್ರೆ ಹರಿಹರೇಶ್ವರ ಬೀಚ್ ಯಾವ ಥರ ಕಾಣಿಸ್ತತಿ ಅಂತಂದು ನಿಮ್ಗೊಂದು ಸತಿ ತೋರಿಸ್ತೀನಿ. ನೀವು ನೋಡಿರಿ, ಎಂಜಾಯ್ ಮಾಡಿರಿ. ಸಾಧ್ಯ ಆದ್ರೆ ಬರ್ರಿ. ಹತ್ತಿರ ಯಾರಾದ್ರು ಇದ್ರೆ, ಪುಣಾದ ಅಕ್ಕಪಕ್ಕದಾಗ ಯಾರಾದರೂ ನನ್ನ ವ್ಲಾಗ್ಸು ನೋಡ್ತಿದ್ರೆ ನೀವು ಈ ಜಾಗಕ್ಕೆ ಬರ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ದೇವಸ್ಥಾನ ಅದು. ಸೊ ಹೀಗಾಗಿ ಈಗ ಒಂದು ಸತಿ ನಿಮ್ಗೆ ತೋರ್ಸಕತ್ತೀನಿ ನೋಡಿರಿ. ಅಲ್ಲೇ ಇನ್ನೇನು ಪೂಜೆಯನ್ನು ಮಾಡಿಸ್ಬೇಕು ಅಂತಂದ್ರೆ ಮೊದಲೇ ಬುಕ್ ಮಾಡಿ ಇಟ್ಕೋಬೇಕಾಗತ್ತೆ ರೀ. ಇಲ್ಲಾಂದ್ರೆ ಭಾಳ ಅಂದ್ರೆ ಭಾಳ ರಶ್ ಇರ್ತೈತಿ. ಹೀಗಾಗಿ ದೇವಸ್ಥಾನದೊಳಗೂ ಏನೋ ಕೆಲಸ ನಡ್ದಿತ್ತಂತ. ಹೀಗಾಗಿ ನಮ್ಮದು ಬೇಗ ಬೇಗನೂ ಪೂಜೆ ಎಲ್ಲನೂ ಮುಗೀತು. ಅಲ್ಲಿಂದ ಇನ್ನು ಸಾಯಂಕಾಲದಷ್ಟೊತ್ತಿಗೆ ನಾವು ದಿವ್ಯಾಗರಕ್ಕೆ ಹೋಗೋದು ಪ್ಲ್ಯಾನ್ ಇತ್ತಲ್ಲ, ಹೀಗಾಗಿ ಮಧ್ಯಾಹ್ನ ಮತ್ತು ಅಂದಿವೆ ಊಟ ಮಾಡಿಕೊಂಡು ಇನ್ನು ದಿವ್ಯಾಗರಕ್ಕೆ ಬಂದ್ವಿ ನೋಡಿರಿ. ಅಲ್ಲಿನೂ ಬೀಚ್ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಅದು. ಸೊ ಅಲ್ಲಿ ಸಾಯಂಕಾಲದ ವ್ಯೂವನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಸುಮಾರಾಗಲೇ 6 ಗಂಟೆ ಆಗಕ್ಕೆ ಬಂದಿತ್ತು ನಾವು ಇಲ್ಲಿಗೆ ಬಂದಾಗ. ಮತ್ತು ಇವತ್ತು ಇಲ್ಲೇ ಸ್ಟೇ ಮಾಡ್ತೀವಿ ಮತ್ತು ನಾಳೆ ಎಲ್ಲೆಲ್ಲಿ ಹೋಗ್ತೀವಿ, ಏನು ಎತ್ತ ಅಂತ ಮುಂದಿನ ವ್ಲಾಗ್ನಾಗಂತೂ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಜಸ್ಟ್ ಈಗ ನಾವು ಬಂದು ದಿವ್ಯಾಗರಿಗೆ ರೀಚ್ ಆದ್ವಿ ನೋಡಿರಿ.
ಟೈಮು ಈಗ ಆಗಲೇ 6:30 ಆಗಕ್ಕೆ ಬಂದದ ನೋಡ್ರಿ. ಈಗ ದಿವೇಗರ್ ಬೀಚಿಗೆ ಬಂದ್ವಿ. ಬೆಳಗ್ಗೆ ಹರಿಹರೇಶ್ವರ ಆತು, ಈಗ ದಿವೇಗರ್ ಬೀಚು. ಸುಮಾರು ಸತಿ ಬಂದೀನಿ ನಾನು ಇಲ್ಲಿ ನೋಡಿ. ಮಸ್ತ್ ಐತಿ ಬೀಚ್ ಮಾತ್ರ. ನೋಡಿ, ಎಲ್ಲ.
ಸಿದ್ದು ಮತ್ತು ಆಂಟಿ ಆಡಕತ್ತಾರ. ಸೊ ನಾನು ಮೊಬೈಲ್ ಕೈಯಾಗಿಟ್ಟಿದ್ದು, ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಹೀಗಾಗಿ ನಿಂತ್ಕೊಂಡೀನಿ ನಾನಿಲ್ಲಿ. ಸನ್ಸೆಟ್ ನೋಡೋಣ ಅಂತ ನಿಂತ್ಕೊಂಡೀನಿ. ನಮ್ಮ ಸಿದ್ದು ಹಂಗ ಸ್ವಿಮ್ಮಿಂಗ್ ಮಾಡಿ. ಸಿದ್ದು, ಈ ಕಡೆಗೆ ಬಾ, ಸಾಕು. ನಮ್ಮ ಸಿದ್ದು ಫುಲ್ ಎಂಜಾಯ್ ಮಾಡತ್ತಾನ. ಓಯ್ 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 ಓಯ್.
ಇವತ್ತು ಇಲ್ಲೇ ನಾವು ಸ್ಟೇ ಮಾಡ್ತೀವಿ. ಇನ್ನು ನಾಳೆ ಎಲ್ಲೆಲ್ಲಿ ಹೋಗ್ತೀವಿ, ಏನು ಎತ್ತ ಅಂತ ಮುಂದಿನ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊತೀನಿ ರೀ. ಯಾಕಂದ್ರೆ ಭಾಳ ದೊಡ್ಡದಾಗ್ತೈತಿ ವ್ಲಾಗ್. ಹೀಗಾಗಿ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.